ಜಗದಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣಕಮಲದಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾರೆ. ಅಕ್ರಾನಕೋಟಿ ಬ್ರಹ್ಮಾಡಿಯ ಸಮರ್ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲದಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಅನುರಾಗಗೊಳ್ತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಅರ್ಥ ಅಂದರೆ ಅರ್ಥ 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 ಅಂದರೆ ಏನು? ಅರ್ಥ ಅಂದರೆ ಏನು? ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪ್ರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕ್ಯದ ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಆ ಜನ್ಮ ಇಲ್ಲ. ಈ ಜನ್ಮಕ್ಕೆ ಭಾಗಿಯಾಗಿದ್ದೇವೆ. ಜನ್ಮ ಅದ್ಭುತದ, ಅದ್ಭುತ ಅಮೃತಮಯ ಸದಾಭರಿತ. ಈ ಭೂಮಂಡಲ ಎಲ್ಲಿ ತನಕದೋ ಅಲ್ಲಿವರೆಗೆ ತನಕ ಇದ್ರ ಆನಂದ ಮಧುರತ ಸವಿದದ, ಆನಂದ ತುಳುಕಿ ತುಂಬದ. ಅರ್ಥ ಅರ್ಥಾತ್ ಜೀವನದೊಳಗೆ ಯಾವಾಗ ನಮ್ಮ ಅರ್ಥದ ಅನುಭವ ಆಯ್ತೋ ಜೀವನ ಆನಂದ ಆಗಿ ಇರ್ಲ ಸಾಧ್ಯದ. ಯಾವಾಗ ಅರ್ಥದ ಅರ್ಥ ಆಗಿಲ್ಲೋ ಹಿಂದಿದಾಗ ಹೆಣ ಒಯ್ಲಕ್ಕೆ ಅರ್ಥಿ ಅಂತವಲ್ಲ, ಆಗತ್ಯ ಆಗೋಯ್ತದು. ಅರ್ಥಕ್ಕೆ ಅರ್ಥ ಆಯ್ತಂದ್ರೆ ಅದ್ಭುತ ಆಗೋಯ್ತದ. ಅರ್ಥಕ್ಕೂ ಅರ್ಥ ಆಗೋಯ್ತಂದ್ರೆ ಅದು ಅರ್ಥಿ ಆಗೋಯ್ತದ. ಹೆಣವೈದೆ ನಾವು ಭಾಗಿಯಾಗಿದ್ದೀವಿ. ಇದಕ್ಕೆ ಭಾಳ ಸವಿಬೇಕು, ಭಾಳ ನೋಡ್ಬೇಕು, ಭಾಳ ನೋಡ್ಬೇಕು, ಭಾಳ ತಾಳ್ಬೇಕು, ಭಾಳ ಎಚ್ಚರಿಕೆ ಆಗ್ಬೇಕು, ಭಾಳ ತಾಳ್ಬೇಕು, ಭಾಳ ಎಚ್ಚರಿಕೆ ಆಗ್ಬೇಕು, ಭಾಳ ಸುಮಂಥನ ಮಾಡ್ಬೇಕು, ಭಾಳ ಶೋಧನೆ ಮಾಡ್ಬೇಕು, ಭಾಳ ಚಿಂತನೆ ಮಾಡ್ಬೇಕು. ಚಿಂತೆ ಎಂದು ಮಾಡಬಾರ್ದು. ಛೇ ಲಾಕ್ ನಮ್ಗೆ ಕಿಮ್ಮತ್ತು ಕೊಡು, ಲಾಕ್ ಮಂದಿ ಕಿಮ್ಮತ್ತು ಕೊಡಲಿ, ಲಾಕ್ ಮಂದಿ ನಮ್ಗೆ ಕಿಮ್ಮತ್ತು ಬೇಜತಿ ಯಾಕೆ ಮಾಡಲ್ಲ. ಭಗವಂತ ಮನಸ್ಸು ಮಾಡ್ರೆ ಉಳ್ಳ ಕೊಡಲ್ಲ, ಭಗವಂತ ಮನಸ್ಸು ಮಾಡಿ ಕೊಡಲಿಲ್ಲ ಬಿಡ್ರಿ. ಆದ್ರೆ ಈ ಜೀವನದ ನಮ್ಮ ಅರ್ಥ ಮಾಡಲಿಲ್ಲ ಅಂದ್ರೆ ಜೀವನ ಸಾರ್ಥಕ ಇಲ್ಲ, ಹುಟ್ಟು ಸಾರ್ಥಕ ಇಲ್ಲ. ಸಂಪತ್ತು ಅಷ್ಟೇ ಮಾತಿಲ್ಲ. ಅಂತ ಹೋಗೋ ಸಮಯದ ಸಂಗ ಸಂಪತ್ತು ಅಷ್ಟೈಶ್ವರ್ಯ ಕಿಮ್ಮತ್ತು ಕೀರ್ತಿ ಸಂಗಡ ಬಂದಿಲ್ಲ, ಬರೋದೂ ಇಲ್ಲ. ಸಂಪತ್ತು ಕೀರ್ತಿ ಕಿಮ್ಮತ್ತು ಮಾನ ಸಮ್ಮಾನ ನಮ್ಮ ಜೀವನಕ್ಕೆ ಅಧೋಗತಿ ಪ್ರಾಪ್ತಿ ಮಾಡ್ತದೆ, ಅಜ್ಞಾನ ಪ್ರಾಪ್ತಿ ಮಾಡ್ತದೆ, ಅಧರ್ಮ ಮಾಡ್ತದೆ, ಹಮ್ ಹೊಂಟದ ರಾವಣ ಅಲ್ಲತ್ತ ಮನುಷ್ಯ. ಸಾಧು ಆಗಲಿ ಸಂತ ಆಗಲಿ ಯಾವನೂ ಆಗಲಿ ಆಗಲಿ ಎಲ್ಲಿ ಹಮ್ಮಂತವ ಅಜ್ಞಾನಿ ಅದ, ಜ್ಞಾನಿ ಎಲ್ಲ ಸಾಧ್ಯ ಇಲ್ಲ. ಸುವಿಧೆ ಇರ್ಬೋದು, ಸುವಿಧಾನ ಮಹಾ ಕೀರ್ತಿ ಪಡಿಬೋದು, ರೊಕ್ಕದ ಪಾವನೆ ಇರ್ಬೋದು, ಅದು ಮಾತು ಬೇರೆ. ಆದರೆ ಸ್ವಯಂದಿಂದ ಸ್ವಯಂ ಸಾಧ್ಯ ಇಲ್ಲ. ಅರ್ಥ ಅರ್ಥಕ್ಕೆ ಅನರ್ಥ ಅನರ್ಥ ಆಯ್ತಲ್ಲಿ ಜಗದಾಗ. ಅರ್ಥಕ್ಕೆ ಅರ್ಥ ಆಯ್ತಂದ್ರೆ ಅದು ಭಾಳ ಮಹತ್ವ ಆಯ್ತದ. ನಾವು ಯಾವಾಗ ನಾವು ಅರ್ಥಕ್ಕೂ ನಾವು ಅರ್ಥ ಮಾಡ್ಕೊಂಡಿಲ್ಲೋ ಜನ್ಮನೇ ಭಾಳ ಕಳ್ಕೊತೀವಿ ಪುಣ್ಯಾತ್ಮಗಳೇ. ಎಲ್ಲ ಸಮಯ ನಮ್ದಿರಲ್ಲ, ಎಲ್ಲ ಟೈಮು ನಮ್ದಿರಲ್ಲ, ಹೇಳೋರು ಯಾರಿಲ್ಲ. ಏ ಘಡಿ ಚುಕ್ಕಿತ್ತು ಬಾರ ಘಡಿ ಅಂತ ಸಿಕ್ಕ್ಯಾರ ಯಾವಾಗ ಸಿಕ್ಕ್ಯದ ಅದಕ್ಕೆ ಭಾಳ ಸವಿರಿ. ಸರಿ, ಸುಖದಿರ್ಲಿ ಖ ದುಃಖದಿರಲಿ, ಭಾಳ ಆನಂದದಿಂದ ಅನುಭವದಿಂದ ಭಾಳ ಆನಂದದಿಂದ ಅರ್ಥದಿಂದ ಅನುಭವ ಮಾಡಿರಿ, ಅರ್ಥ ಮಾಡಿರಿ. ಒಳ್ಳೆ ಸಮಯನಾಗೆ ಒಳ್ಳೆ ಬುದ್ಧಿ ಬರ್ತಂತ ಯಾವ ತಿಳಿಬೇಡ್ರಿ. ಒಳ್ಳೆ ಸಮಯದೊಳಗೆ ನಮ್ಮ ಸುಖ ಸಮಯದಾಗ ನಮ್ಗೆ ನಮ್ಮ ನಾವು ಒಳ್ಳೆ ಸುದ್ದಿ ಭಗವಂತ ನಮಗೆ ಯಾವಾಗಲೂ ಎಚ್ಚರಿಕೆ ಕೊಡ್ತಾನೆ. ಅದು ನಾವು ನಮ್ಗೆ ಅದು ಕವರ್ ಆಗಲ್ಲ, ನಾವು ನೋಡ್ಕೊತ ಕೊಡಲಿ, ಅದಕ್ಕೆ ನಾವು ಸಹನ್ ಮಾಡಲಿ. ನಮ್ಗೆ ಎಲ್ಲ ಮಾತು ಇತ್ತಂದ್ರೆ ಒಳ್ಳೆ ಮಾತು ಯಾರಿಗೂ ನಮ್ಗೆ ಸಹನ್ ಆಗಲ್ಲ, ಅವನಿಗೆ ನಾವು ಅಲರ್ಟ್ ಮಾತಾಡ್ತೇವೆ. ದುಃಖದ ಟೈಮ್ನಾಗ ಅದೇ ಮಾತು ನಾವು ಸೋನ್ಸ್ ಮಾಡ್ತೇವೆ, ಬಟ್ ಆ ಆ ತಿ ಸಿಗಲ್ಲ. ಸಿಗಲ್ಲ ಭಗವಂತ ಹರಿಗತಿ ಸಿಗ್ತಾನೆ ಬಳಿಕಂದ್ರೆ ಸಮಯ ಸಮಯ ಮೇಲೆ ಫರಕ್ ಇರ್ತದೆ. ಇದು ಸುಖದಾಗ ಕೊಡ್ತಾನೆ, ಯಾ ದುಃಖದಾಗ ಕೊಡ್ತಾನೆ, ಯಾವ ಯಾವ ಇಲ್ದ ಟೈಮ್ನಾಗ ಕೊಡ್ತಾನೆ, ಆ ಕೊಡೋ ಗ್ಯಾರಂಟಿ ಎಲ್ಲ ನಮ್ಗೆ ಬೇಕು, ಎಲ್ಲ ಕೊಡ್ತಾನೆ. ಅದಕ್ಕೆ ಅದಕ್ಕೆ ನಾವು ಅನುಭವ ಮಾಡಿ ಒಂದು ಹೆಂಗೆ ರೀಲ ಮಾಡಿರ್ತೇವೆ, ಕ್ಯಾಶ್ ಮಾಡಿರ್ತೇವೆ, ಹಂಗೆ ಮಾಡಿಕ್ಕದು ಮೇನ್ ಪಾಯಿಂಟ್ ಅದ. ಮಾಡಲಿಲ್ಲದ ಬಳಿಕ ಆಗಿನ ಕವರ್ ಆಯ್ತದ, ಆಗಿನೇ ಕವರ್ ಮಾಡ್ತಾರೆ ಅದಕ್ಕೆ. ಹಾಗೆ ಆಗಿನಾಗೆ ಅರ್ಥ ಮಾಡಿ ಉಪಯೋಗ ಮಾಡ್ಕೊಡ್ಲಿ, ಅಲ್ಲಿ ಮಹತ್ವ ಅದ. ಜೀವನ ಇವತ್ತು ನಾವು ನೋಡ್ಬೇಕಾದ್ರೆ ಈ ಭೂದೊಳಗೆ ಕ್ರಿಯಾ ಮುಖಾಂತರ ನಾವು ಭಾಳ ಇದ್ದೀವಲ್ಲೋ. ಕ್ರಿಯೆ ಅಂದ್ರೆ ಪೂಜೆ ಮಾಡಬೇಕು, ಪಾಠ ಹೆಂಗೆ ಮಾಡಬೇಕು, ಅಭಿಷೇಕ ಮಾಡಬೇಕು, ಯಜ್ಞ ಹೆಂಗೆ ಮಾಡಬೇಕು, ಹಿಂಗೆಲ್ಲ ಅವ. ಇದು ಓಕೆ, ಇಲ್ಲ ಯಾಕಂದ್ರೆ ಭಕ್ತಿ ಭಾವದಿಂದ ಮಾಡಿದ ಬೇರೆ, ಪಾವರ್ ಹೆಚ್ಚಾಗಿ, ಸೋಕಿ ಹೆಚ್ಚಾಗಿ, ಶಾಣೆ ಸ್ಥಾನ ಹೆಚ್ಚಾಗಿ ಇವು ಮಾಡಿದ ಮಹತ್ವ ಅಲ್ಲ.
ಅಲ್ಲಿ ಆ ತೀಜ್ ಮಾಡೋ ಟೈಮ್ನಾಗ ನಮ್ಮದು ಅಂತರಾತ್ಮ ಥೋಡೆ ಮೈನತಿ ಹೋಗಲಿ, ಕಳಕಳಿ ಆಗಲಿ, ಅಲ್ಲಿ ಅದರದ್ದು ಲ್ಯಾಜ್ ಆಗಲಿ. ನಾವೇನು ದಾನ ಮಾಡ್ತೀವಿ ನೋಡಿ, ಅದ್ರ ಲ್ಯಾಜ್ ಬರಲಿ. ನಾವು ಹತ್ತು ರೂಪಾಯಿ ಕೊಟ್ಟಿದ್ದೆ, ಹತ್ತು ರೂಪಾಯಿ ದಂಧೆ ಮಾಡಿ ಮಾಡಿದಪ್ಪ, ಹಿಂಗೆ ಅದು ಮನ್ಸಿಗೆ ಶಾಂತಿ ಕೊಡಲಿ. ಯಾವಾಗ ನಮ್ಮ ಭಾವ ನಮಗೆ ಶಾ ತೃಪ್ತಿ ಕೊಡ್ತದೋ, ಯಾವಾಗ ನಮ್ಮ ಮನಸ್ಸು ವಾ ಅಂತದೋ, ಅದು ಅದು ಭಾಳ ಧನ್ಯ ಪುಣ್ಯ, ಅದು ಭಾಳ ದೊಡ್ಡ ಪುಣ್ಯ. ಯಾರು ತೊಗೊಂಡು ನಾವು ದಾನ ಕೊಡ್ತೀವಲ್ಲ, ಇದು ಏನಿಲ್ಲ, ಏನು ಬರಲ್ಲ ಸಾಧ್ಯ ಇಲ್ಲ. ಹಾಂ, ಮಂದಿ ನೋಡ್ಬೋದು, ಮಂದ್ಯಾಗ ಕಾಣಿಸ್ಬೋದು, ಅದು ಬೇರೆ. ಬಟ್ ನಮಗದು ಸಂಕಟ ಬರ್ತಿಲ್ಲ, ಅದು ಅದು ಮಾತು ಬೇರೆ. ಬಟ್ ಯಾವಾಗ ಅರ್ಥ ನಮ್ಮ ಜೀವನದಾಗ ನಾವು ಅರ್ಥಿಗೆ ಅರ್ಥ ಮಾಡ್ಕೋತೀವೋ, ಜೀವನ ಭಾಳ ಅದ್ಭುತ. ಈಗ ಕೇಳ್ತಿರಲ್ಲ, ಇಲ್ಲ ನಾನು ಕೇಳ್ತೀನಿ, ಈಗ ನಾವೇ ಕೇಳಿಲ್ಲ, ಅದು ಹಿರಿಗಳು ಹೇಳಿ ಮಾತು ನಾವು ನೋಡಿಲ್ಲ. ಸಾಧು ಸಂತರಂತವ ಯಾವಾಗಲೂ ಹುಲಿ ಹಾಲು ಎದ್ರಾಗೂ ಬರಲ್ಲ, ಮಣ್ಣಿನ ಕುಳ್ಯ ಬರಲ್ಲ, ಕಾಂಜಿನ ಇದ್ರ ಬರಲ್ಲ, ತಾಮ್ರ ಬಟ್ನ ಬರಲ್ಲ, ಹಿತ್ತಳೆ ತಂಬಿಗೆ ಬರಲ್ಲ, ಎದುರು ಬರಲ್ಲ, ಎಲ್ಲ ಹಾ ಹುಲಿ ಹಾಲು ಬರ್ತಾವೆ, ಖಾಲಿ ಬಂಗಾರದ ಬಟ್ಟಲ್ದಾಗ ಬರ್ತಾವೆ ಅಂತ ಹೇಳ್ತಾವೆ. ನಾವಾರು ನೋಡಿಲ್ಲ, ಅಂದೇ ಕೇಳಿದೇವಿ. ಅದರ ಸತ್ಯ ಎಟೋ ಅಸತ್ಯ ಯಾರಿಗೂ ಗೊತ್ತಿಲ್ಲ. ಬಟ್ ಯಾರು ಹೇಳೋನು ಪುಣ್ಯಾತ್ಮ ಸ್ವಲ್ಪ ನೋಡಿಟ್ರೆ ಅನುಭವ ಮಾಡಿರ್ಬೇಕು, ಅರ್ಥ ಮಾಡಿರ್ಬೇಕು ಹೇಳತ್ತ ನಾವು. ನಾವು ನೋಡಿಲ್ಲ, ಅಂಬದು ಕೇಳಿ ಹೇಳತ್ತೆ ಮಾತು. ಹ್ಯಾಂಗೆ ಗೋರ್ ಅದು ಇಲ್ಲಿ ಗೋರ್ ಕೊಟ್ಟಿದ್ದಾನವ. ಹುಲಿ ಹಾಲು ಯಾವಾಗಲೂ ಯಾವ ಜನ ಬರಲಂತ ಬಂಗಾರದಾಗ ಬರ್ತಂತ. ಬಂಗಾರ ಅರ್ಥತಿ ನಾವು ಸತ್ಯ ವಸ್ತು, ಅತಿ ಶುದ್ಧ ಆಗಿದ್ದ ವಸ್ತು, ಭಾಳ ಪರೀಕ್ಷೆ ಕೊಟ್ಟಂಥ ವಸ್ತು. ಬಂಗಾರ ಐಟಮ್ ಹಿಂಗೆ ಐತದ, ಭಾಳ ತೇಜಪ್ ಹಾಕ್ಬೇಕು, ಭಾಳ ಕಾಸು ಬೇಕು, ಭಾಳ ಬಡಿಬೇಕು, ಬಡ್ದು ಬಡಿದ ಐಟಮ್ ಮಾಡ್ತಾನೆ. ಆ ಐಟಮ್ ಭಾಳ ಕಿಮ್ಮತ್ತು ಕಿಡ್ತೈತದ. ಅಷ್ಟದು ಲತಿ ತಿಂದು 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 ಆಗ ಶುದ್ಧ ಐತದ. ಹಂಗೆ ಬಂಗಾರ ಅರ್ಥಾತ ಹುಲಿಯಲ್ಲಿ ಅರ್ಥಾತ್. ಬಂಗಾರ ಅಂದ್ರೆ ಎದಕ್ಕಂತವ? ಶುದ್ಧತ, ಮಣತಿ, ತಾಳ್ಮೆ, ಪರೀಕ್ಷೆ, ಶುದ್ಧ ಶುದ್ಧಿಜಿಗೆ ಸಿದ್ಧ ಆಗ್ಯದ. ಶುದ್ಧಿಲ್ಲ ಅಂದ್ರೆ ಸಿದ್ಧ ಎಲ್ಲ ಸಾಧ್ಯ ಇಲ್ಲ. ಶುದ್ಧ ಬೇಕು ನಮಗೆ. ನಮ್ಗೆ ಅರ್ಥ ಜೀವನ ನಮ್ಗೆ ಅರ್ಥ ಆಯ್ತಂದ್ರೆ ನಮ್ಗೆ ಆನಂದ ಬಂತು.
ನಮಗೆ ಅರ್ಥ ಆಯ್ತಂದ್ರೆ ಜ್ಞಾನ ಬಂತು. ಜ್ಞಾನ ಬಂತು ಅಂದ್ರೆ ಮುಕ್ತಿ ತಿಳಿಯ. ಯಾಕೆ ಅವನಿಗೆ ಅಲ್ಲಿ ಏನು ತಿಳ್ಕೊಳ ತಿಳ್ಯಾಕ ಹತ್ತಲ್ಲ, ಆಟೋಮೆಟಿಕ್ ಗೊತ್ತಾಯ್ತು ಒಂದು ಮಾತು. ಇದು ಸತ್ಯ, ಅದು ಅಸತ್ಯ. ಯಾವಾಗ ಸತ್ಯ ಅಸತ್ಯ ಎರಡು ಹೊತ್ತು ಗೊತ್ತಾಯ್ತಂದ್ರೆ ಅಲ್ಲಿ ಸುದ್ದಿ ಅಲ್ಲಿ. ಫಸ್ಟ್ ನಮ್ಗೆ ಜ್ಞಾನ ಬೇಕು. ಜ್ಞಾನ ಹೆಂಗೆ ಬರ್ಬೇಕು? ಕ್ರಿಯಾ ಕಾರಣಿಂದ ಬರಲ್ಲ. ಸದ್ಗುರು ಬೇಕು, ಸದ್ಜ್ಞಾನ ಬೇಕು, ಸದ್ಗುರು ಸಂಘ ಬೇಕು, ಸಾಧನ ವಿಶ್ವಾಸ ಬೇಕು. ಅದನ್ನ ಮಾತ್ರ ಸಾಧ್ಯ ಅದ. ಎಲ್ಲಿ ಜ್ಞಾನ ಬಂತೋ ಅಲ್ಲಿ ಮುಕ್ತಿ ಬಂತು. ಇವತ್ತು ನಾವು ಭವದೊಳಗೆ ಎಲ್ಲಿ ನೋಡಿದ್ದೇವೆ ಜ್ಞಾನ ಸಂಪರ್ಕ ನಾವು ಎಲ್ಲಿ ದರ್ಶನ ಕೊಡ ದರ್ಶನ ಕೊಡಲೇವಿ. ಬರೇ ನಮಗೆ ದಾನ ಮಾಡಿರಿ, ಹಿಂಗೆ ಮಾಡಿರಿ, ಹಂಗೆ ಮಾಡಿರಿ, ಕಿರಿಯ ಕಾರಣ ನಮ್ಮ ತಿರು ಲೌಕಿಕತೆ ಬಳಿಕಂದ್ರೆ ನಮ್ಮ ಮಹಾರಾಜಗಳು ಇಲ್ವಿ, ಬಟ್ ಅವ್ರು ಜ್ಞಾನ ಮಾರ್ಗಕ್ಕೆ ಒಯ್ಯಲಿ. ಕತೆ ಹೇಳ್ತೇವೆ, ಅಡ್ಡಾಗಿ ಶರಣ ಕತೆ ಹೇಳ್ತೇವೆ, ಅಡ್ಡಾಗಿ ಮನುಷ್ಯ ಕತೆ ಹೇಳ್ತೇವೆ. ಕತೆ ಎಷ್ಟು ಜನ ಹೇಳ್ತೀರಿಪ್ಪ? ಶರಣ ಬಂದ, ಶರಣ ಹೋದ. ಹಾಂ ನೋಡು, ಒಳ್ಳೆನ ಆತ್ಮ ಬುದ್ಧಿ ನೋಡು, ಜ್ಞಾನ ನೋಡು, ವೈಭವ ನೋಡು, ಸ್ವಂತ ನೋಡು, ಸಮಾಜ ನೋಡು, ಏನು ಮಾಡಿದ್ರೆ ಏನು ಮಾಡಿ ನೋಡು. ಬರಕ್ಕೆ ಅವ್ರು ನೋಡಿ ನೀ ಕೊಡ್ಲಾಕ ಹೋಗ್ಬೇಡಲ್ಲ. ಹೊತ್ತ ನಡೆದದ್ದು ಹೊತ್ತು ಹೋಯ್ತಂದ್ರೆ ಯಾರು ಭೀ ತಿಕ್ಕತ್ತಲ್ಲ. ಹೋಗಿನ ಹೋಗ್ಯಾನ ಬಳಿಕ ಅಂದ್ರೆ ನಿಂಗೆ ಭೀ ನಿಂಗೆ ಬಿಡಲ್ಲ, ಬಿಡಲ್ಲ ನಿಂಗೆ ಸಮಯ ಹೋಯ್ತ ನಿನ್ಗೆ. ಪುಣ್ಯಾತ್ಮಗಳೇ, ಭಾಳ ಸಬೀರ್ ಇದಕ್ಕೆ, ಭಾಳ ಸಬೀರ್ ಇದಕ್ಕೆ, ಭಾಳ ಸಬೀರ್ ಇದಕ್ಕೆ. ಅರ್ಥ ಮಾಡಿರಿ, ಬರೀ ಅರ್ಥ ಮಾಡಿರಿ, ಅರ್ಥಕ್ಕೆ ಅನುಭವ ತೆಗಿರಿ. ಅನುಭವ ಇತ್ತ ಅಮೃತ ಇತ್ತದ, ಅಮೃತ ಇತ್ತ ಅಲ್ಲಿ ಜ್ಞಾನ ಬರ್ತದೆ, ಜ್ಞಾನ ಬಂದ್ರೆ ಮುಕ್ತಿ ಐತದ. ಸುದ್ದ ಭಯ ಸೋಹಂ. ಜಗದ ನಾವು ಏನು ಕಾರ್ಯ ಮಾಡ್ತೇವೆ ಆ ಕಾರ್ಯ ನಂಬಬೇಡ. ಬಳಿಕ ನಮ್ಮ ಒಳಗಿದ್ದಂಥ ವಸ್ತುಗೆ ನಂಬೋದು. ಸಾರಿ ಜಗ ತಿಳ್ಕೊಬೇಕು, ಸಾರಿ ಜಗತ್ತು ತಿಳ್ಕೊಬೇಕಾಗಿಲ್ಲ. ನಮ್ಮ ಒಳಗೆ ನನಗೆ ನನಗೆ ನಾ ತಿಳ್ಕೊಂಡ್ರು ಸಾಕು, ಜೀವನ ಧನ್ಯ ಅದ. ಅರ್ಥ ಅನರ್ಥ ಮಾಡಲಾರ್ದೆ ಈ ಜೀವನದೊಳಗೆ ಅರ್ಥ ಅರ್ಥ ಮಾಡಿ ಜೀವನದೊಳಗೆ ನಾವು ಈ ಜೀವನ ಧನ್ಯ ಮಾಡೋಣ, ಪರಮುಕ್ತಿ ಪಾಲೋಣ. ಸಮರ್ಥ ಗುರುನಾಥ, ಆ ಸಿದ್ಧಲಿಂಗ Yallaling Siddarama.